ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು Soukhya Gaonkar. Laxmi Hebbalkar ಇಲಾಖೆಯಲ್ಲಿ ಮತ್ತೊಂದು ದೊಡ್ಡ ಗೋಲ್ಮಾಲ್ ನಡೀತಾ 30 ಕೋಟಿ ಗೋಲ್ಮಾಲ್ ನಡೆಸಿದ್ದು ಯಾರು? ಹಾಗಾದ್ರೆ ಗಂಭೀರವಾದ ವಿಚಾರವೊಂದು ಹೊರಗಡೆ ಬರ್ತಾ ಇದೆ. ಏನ್ ಹೇಳ್ತಾರೆ ಇದಕ್ಕೆ Laxmi Hebbalkar ಅವ್ರು ನೋಡ್ಬೇಕು. ಯಾಕಂದ್ರೆ ಈಗಾಗಲೇ 5,000 ಕೋಟಿ ಹಗರಣ ಅಂತ ಬಿಜೆಪಿ ಅವರು ಮುಗಿಬಿದ್ದಿದ್ದಾರೆ. ಇನ್ನೂ ಅದಕ್ಕೆ ಉತ್ತರನೇ ಕೊಡ್ತಿಲ್ಲ ಸರ್ಕಾರ. ಯಾವುದು ಗೃಹಲಕ್ಷ್ಮಿ ಫೆಬ್ರವರಿ ಮಾರ್ಚ್ ದುಡ್ಡನ್ನು ಯಾಕೆ ಹಾಕಿಲ್ಲ, ಯಾವಾಗ ಹಾಕ್ತೀವಿ ಅನ್ನೋ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ. 26 ಬಂತು, 24 ಬಂತು, ಕಂತು 26 ಬಂತು ಅಂತೆಲ್ಲ ಶುಭ ಸುದ್ದಿ ಕೊಡ್ತಿರ್ತಾರೆ. ಬಟ್ 2 ತಿಂಗಳದ್ದು ಸ್ಕಿಪ್ ಆಗಿದೆ. ಅದು ಯಾವಾಗ ಬರುತ್ತೆ ಅಂತ ಕೇಳಿದ್ರೆ ಆರ್ಥಿಕ ಇಲಾಖೆ ಗೊತ್ತು, ನನಗೆ ಗೊತ್ತಿಲ್ಲ ಅಂತಾರೆ Laxmi Hebbalkar ಅವರು. ಇದೆಲ್ಲ ನೋಡ್ತಿದ್ದೀವಲ್ಲ. ಸೊ 5,000 ಕೋಟಿ ಎಲ್ಲಿ ಹೋಯ್ತು ಅನ್ನುವ ಪ್ರಶ್ನೆಯ ನಡುವೆಯೇ ನೋಡಿ, ಅಂಗನವಾಡಿಗಳಿಗೆ ಟಿವಿ ಖರೀದಿ ಟೆಂಡರ್, ಇದು ಸಣ್ಣ ವಿಷಯ ಅಂತ ಅನಿಸ್ಬೋದು. ಬಟ್ 30 ಕೋಟಿ ಅಮೌಂಟು ಒಂದೇ ಸಲಕ್ಕೆ ಇಲ್ಲಿ ಗೋಲ್ಮಾಲ್ ನಡೆದಿದೆಯಾ ಅನ್ನುವ ಒಂದು ವಿಚಾರ ಗಂಭೀರ ಆರೋಪ ಕೇಳಿಬಂದಿದೆ. 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಟೆಂಡರ್ ಇಲ್ಲದೆ ಟಿವಿಯನ್ನು ಖರೀದಿ ಮಾಡಿರೋದು ಯಾಕೆ? ಹಾಗಾದ್ರೆ ಟೆಂಡರ್ ಕರೆಯದೆ ನಿಯಮಗಳಲ್ಲಿನ ನ್ಯೂನತೆಯನ್ನು ಬಳಸಿಕೊಂಡು ಕೊಟೇಶನ್ ಆಧಾರದಲ್ಲಿ ರಾಜ್ಯದ 10,000ಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಒಂದೇ ಸಂಸ್ಥೆಯ ಮೂಲಕ ಟಿವಿಯನ್ನ ಸರಬರಾಜು ಮಾಡಲಾಗಿರೋದು ಈಗ ಭಾರಿ ಅನುಮಾನಕ್ಕೆ ಕಾರಣ ಆಗಿದೆ. ನಿಯಮ ಇರೋದು ಹೇಗೆ? ಯಾವುದೇ ಕಾಮಗಾರಿ ಇರಲಿ, ಸಾಮಗ್ರಿ ಪೂರೈಕೆ ಇರಲಿ, ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಯಲ್ಲಿ ಪಾರದರ್ಶಕ ಕಾಯ್ದೆ ಅಂತ ಒಂದಿದೆ ನಮ್ದು, KTPP ಕಾಯ್ದೆ ಇದೆಯಲ್ವಾ, ಅದರ ಅನುಗುಣವಾಗಿಯೇ ನಡಿಬೇಕು. ಅದರ ಅನ್ವಯ ಟೆಂಡರ್ ಕರೆಯೋದು ಕಡ್ಡಾಯವಾಗಿರುತ್ತೆ. ಯಾವುದೇ ಸಾಮಗ್ರಿ ಸರಬರಾಜು ಮಾಡೋದಕ್ಕೆ ಈ ಟೆಂಡರ್ಗೆ ಅರ್ಜಿ ಸಲ್ಲಿಸೋ ಕಂಪನಿಗಳು ಸರ್ಕಾರ ಹಾಗೂ ಸರ್ಕಾರದ ಸಂಸ್ಥೆಗಳಿಗೆ, ನಿಗಮಗಳಿಗೆ ನಿಗದಿತ ಸಾಮಗ್ರಿಗಳನ್ನು ಪೂರೈಸಿದ ಅನುಭವ ಪ್ರಮಾಣ ಪತ್ರ, ಅವರು ಏನು ಎಕ್ಸ್ಪೀರಿಯನ್ಸ್ ಇದೆ ಅನ್ನುವಂತಹ ಪತ್ರವನ್ನ ಪ್ರೊವೈಡ್ ಮಾಡಬೇಕಾಗಿರತ್ತೆ. ಈ ಟೆಂಡರು 10 ಕೋಟಿಗೂ ಮೀರಿದ್ರೆ, ಯಾವುದೇ ಬಗೆಯ ಟೆಂಡರ್ 10 ಕೋಟಿಗೂ ಅಧಿಕವಾಗಿದ್ರೆ ಸಂಪುಟ ಸಭೆಯ ಅನುಮೋದನೆಯ ಮೂಲಕ ಆಗಬೇಕಾಗತ್ತೆ. ಇದು ಇನ್ನೊಂದು ಪ್ರಮುಖವಾದ ಕಂಡೀಷನ್. ಆರ್ಥಿಕ ಇಲಾಖೆಯಿಂದ KTPP ಕಾಯ್ದೆಯಡಿ 4G ವಿನಾಯಿತಿ ಪಡೆದ್ರೂ ಕೂಡ ಗರಿಷ್ಠ ಮಿತಿ 2 ಕೋಟಿ ಇರತ್ತೆ. 10 ಕೋಟಿದಲ್ಲ ಬಿಡಿ, 2 ಕೋಟಿದ ಅಂದ್ಕೊಂಡ್ರು ಅದು ವಿನಾಯಿತಿ ಇದ್ದವ್ರಿಗೆ, 4G ವಿನಾಯಿತಿ ಪಡೆದವರು ಗರಿಷ್ಠ ಮಿತಿ ಆಗಿರುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಟೆಂಡರ್ ಕರೆಯದೆ ಅಂಗನವಾಡಿಗಳಿಗೆ ಟಿವಿಗಳನ್ನು 30 ಕೋಟಿ ವೆಚ್ಚದಲ್ಲಿ ಪೂರೈಕೆ ಮಾಡಿರೋದು ಹೆಂಗೆ? ಒಂದೇ ಕಂಪನಿಯಿಂದ ಇದು ಹೆಂಗಾಯ್ತು ಅಂದರೆ ಅಲ್ಲಿ ಸ್ವಲ್ಪ ರಂಗೋಲಿ ಕೆಳಗಡೆ ತೂರೋ ಪ್ರಯತ್ನ ಆಗಿದೆ, ಜಾಣತನದ ಪ್ರಯತ್ನ ಆಗಿದೆ, ಅಡ್ಡದಾರಿ ಹಿಡಿಯಲಾಗಿದೆ ಅನ್ನುವ ಆರೋಪ ಕೇಳಿಬರ್ತಿರೋದು. ಯಾವುದೇ ಇಲಾಖೆ ಅಥವಾ ಇಲಾಖೆ ಅಧೀನ ಕಚೇರಿಗಳು ತಮ್ಮ ಬಳಿ ಇರುವ ಆಡಳಿತದ ವೆಚ್ಚ, ಸ್ಥಳೀಯ ನಿಧಿ ಬಳಸಿಕೊಂಡು 5 ಲಕ್ಷದ ಒಳಗಿನ ಸಾಮಗ್ರಿ ಖರೀದಿ ಮಾಡಬಹುದು. ಅಲ್ಲಿ ತನಕ ಅವ್ರಿಗೆ ಅವಕಾಶ ಇರುತ್ತೆ. ಅದಕ್ಕಾಗಿ 3 ಕಂಪನಿಗಳಿಂದ ಕೊಟೇಶನ್ ಪಡಿಬೇಕಾಗತ್ತೆ. ಯಾವ ಕಂಪನಿ ಕಡಿಮೆ ದರಕ್ಕೆ ಕೊಡ್ತಿದ್ದಾರೆ ಅನ್ನೋದನ್ನ, ಅಂದರೆ ಲಾಭದಾಯಕವಾಗಬೇಕು ಅನ್ನೋ ರೀತಿಯಲ್ಲಿ ಅದನ್ನ ಕಡಿಮೆ ನಮೂದು ಮಾಡಿರ್ತಾರೋ ಆ ಕಂಪನಿಯಿಂದ ಖರೀದಿಸೋದಕ್ಕೆ ಅವಕಾಶ ಇರುತ್ತೆ. ಈ ಅವಕಾಶವನ್ನು ಬಳಸ್ಕೊಂಡು ಟೆಂಡರ್ ಸಮಸ್ಯೆನೇ ಇಲ್ಲದಿರೋ ರೀತಿ ಏನು ಪ್ಲಾನ್ ಮಾಡಿದ್ದಾರೆ ನೋಡಿ.
ತಾಲೂಕುವಾರು ಅಂಗನವಾಡಿಗಳನ್ನು ಪಟ್ಟಿ ಮಾಡಿ ಸಾಮಗ್ರಿಗಳನ್ನು ಈಗ ಪೂರೈಕೆ ಮಾಡಿದ್ದಾರೆ. ಪ್ರತಿ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳಿಗೆ ಬಿಲ್ ಮೊತ್ತ ಪಾವತಿ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ. ಅಂದರೆ ಪ್ರತ್ಯೇಕವಾಗಿ ತಗೊಂಡಂಗೆ ತೋರಿಸಿದ್ದಾರೆ. ಇಲಾಖೆಯ ಮೇಲಾಧಿಕಾರಿಗಳು CDPO ಕಚೇರಿಗಳಿಗೆ ತಲಾ 3 ಕೊಟೇಶನ್ ಅನ್ನು ತಲುಪಿಸಿದ್ದಾರೆ. ಇಲ್ಲಿ ಏರ್ ವೇವ್ ಅನ್ನುವಂಥ ಕಂಪನಿ ನೋಡಿ, ಇಲ್ಲಿ ಅದು ಒಂದು ಯೂನಿಟ್ಗೆ ಬೆಲೆ 31,187 ಅಂತ ನಿಗದಿ ಮಾಡಿದೆ. 16 ಯೂನಿಟ್ ಸೇರಿಸಿ ಒಂದು ಬಿಲ್ ಮಾಡಿದ್ದಾರೆ. ಒಂದು ಬಿಲ್ನ ಒಟ್ಟು ಮೊತ್ತ 5 ಲಕ್ಷ ಲಿಮಿಟ್ ಇರುತ್ತಲ್ಲ, 5 ಲಕ್ಷದವರೆಗೆ ಮಾಡಬಹುದು ಅಂತ ಒಂದು ಬಿಲ್ನ ಮೊತ್ತ 4,99,000 ಅಲ್ಲಿಗೆ ಬರೋ ಥರ ನಿಲ್ಲಿಸ್ಕೊಂಡಿದ್ದಾರೆ. ಹೀಗೆ 16 ಯೂನಿಟ್ಗಳಿಗೆ ಒಂದು ಬಿಲ್ನಂತೆ ಆಯಾ ತಾಲೂಕಿಗೆ ಎಷ್ಟು ಯೂನಿಟ್ ಸರಬರಾಜು ಮಾಡಲಾಗಿದೆಯೋ ಅಷ್ಟು ಬಿಲ್ಗಳನ್ನು ಬೇರೆ ಬೇರೆ ದಿನಾಂಕ, ಬೇರೆ ಬೇರೆ ಡೇಟ್ ಹಾಕಿ ಕೆಲಸ ಮುಗಿಸಿದ್ದಾರೆ. ಟೆಂಡರ್ ಕರೆಯೋದನ್ನು ತಪ್ಪಿಸೋದಿಕ್ಕೆ ಅಂತಾನೆ ಇಲ್ಲಿ ನಿಯಮದಂತೆ ನಾವು ನಡ್ಕೊಂಡಿದ್ದೀವಿ, ಎಲ್ಲೂ ನಿಯಮ ಬಾಹಿರವಾಗಿ ನಾವು ನಡ್ಕೊಂಡಿಲ್ಲ ಅಂತ ತೋರಿಸೋದಿಕ್ಕೆ ಪ್ರತಿ ಬಿಲ್ ಮೊತ್ತ 5 ಲಕ್ಷದ ಒಳಗಡೆ ಬರೋ ಥರ ಮಿತಿಗೊಳಿಸಿದ್ದಾರೆ. ಅಂದರೆ ಪ್ರತ್ಯೇಕ ಪ್ರತ್ಯೇಕವಾಗಿ ಮಾಡಿದ್ದಾರೆ. ಒಟ್ಟಿಗೆ 30 ಕೋಟಿ ತೋರಿಸಿದ್ರೆ ಪ್ರಾಬ್ಲಮ್ ತಾನೆ. ಈ ರೀತಿಯಲ್ಲಿ ರಂಗೋಲಿ ಕೆಳಗೆ ತೂರುವಂಥ ಒಂದು ಪ್ರಯತ್ನ ಆಗಿದೆ. ಹಾಗಾಗಿ ಇಲ್ಲಿ ಏನೋ ನಡೆದಿದೆ ಅನ್ನುವಂಥ ಒಂದು ಅನುಮಾನ ಬರ್ತಾ ಇರೋದು, ಯಾಕೆ ಒಂದೇ ಕಂಪನಿ ಸರಬರಾಜು ಮಾಡಿದೆ ಇಂಥದ್ದೆಲ್ಲ ಪ್ರಶ್ನೆ ಹುಟ್ಕೊಂಡಿರೋದು, ನಿಯಮ ಬಾಹಿರವಾಗಿ ಇಲ್ಲಿ ಗೋಲ್ಮಾಲ್ ನಡೆದಿದೆಯಾ 30 ಕೋಟಿ ವೆಚ್ಚದಲ್ಲಿ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ. 65,911 ಕರ್ನಾಟಕದ ಅಂಗನವಾಡಿ ಕೇಂದ್ರಗಳಿದ್ದಾವೆ. 15,000 ಕೇಂದ್ರ ಪುರಸ್ಕೃತ ಯೋಜನೆ ಅಡಿ ಈಗ ಪೂರೈಕೆ ಮಾಡಲಾಗಿರುವಂಥ ಟಿವಿಗಳು. ಈ ವಿಚಾರದಲ್ಲಿ ನೋಡಿ, ಆಹಾರ ಪದಾರ್ಥ ಇರಲಿ, ಟಿವಿ ಇರಲಿ, ಯಾವುದೇ ಸಾಮಗ್ರಿ ಖರೀದಿ ಸರಬರಾಜು ವಿಕೇಂದ್ರೀಕರಣಗೊಳ್ಳಬೇಕು. ಇದು ಎಸ್ ವರಲಕ್ಷ್ಮಿ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಅಧ್ಯಕ್ಷ ಏನು ಹೇಳ್ತಿದ್ದಾರೆ, ವಿಕೇಂದ್ರೀಕರಣಗೊಳ್ಳಬೇಕು, ಕೇಂದ್ರೀಕೃತ ವ್ಯವಸ್ಥೆ ಮೂಲಕ ಇದು ಆಗಬಾರದು ಅಂತ ಹೇಳ್ತಿದ್ದಾರೆ. ಇನ್ನು ಹಣಕಾಸು ವರ್ಷ ಮುಗಿತಾ ಬಂದಿದ್ದು ಕೇಂದ್ರ ಪುರಸ್ಕೃತ ಯೋಜನೆ ಹಣ ಬಳಕೆ ಮಾಡ್ಕೊಳ್ಳೋದಕ್ಕೆ ನಿಯಮದಂತೆ ಟಿವಿ ಖರೀದಿಸೋದಕ್ಕೆ ಸೂಚಿಸಲಾಗಿದೆ, ನಾವು ಏನು ದುರ್ಬಳಕೆ ಮಾಡ್ಕೊಂಡಿಲ್ಲ ಅಂತ ನಿರ್ದೇಶಕ ಮಹೇಶ್ ಬಾಬು ಅವರು ಉತ್ತರ ಕೊಡ್ತಿದ್ದಾರೆ. ಸೊ ಹುಡ್ಕೋದಕ್ಕೆ ಹೋದ್ರೆ ರೀಸನ್ನು ಈ ಥರ ಕೊಡ್ತಿದ್ದಾರೆ, ಏನು ದುರ್ಬಳಕೆ ಆಗಿಲ್ಲ, ಎಲ್ಲ ಸರಿಯಾಗಿದೆ ಅಂತ. ಆದರೆ ನಿಯಮ ಮೀರಿಲ್ಲ ಅಂತಾನೆ ಬೇರೆ ಬೇರೆ ರೀತಿ ದಾರಿಯನ್ನ ಇಲ್ಲಿ ಅಡ್ಡದಾರಿಯನ್ನ ಹಿಡಿಯಲಾಗಿದೆಯಾ? ಬಹುತೇಕ ತಾಲೂಕುಗಳಿಗೆ ಈಗಾಗಲೇ ಟಿವಿ ಸರಬರಾಜು ಮಾಡಿದ್ದಾರೆ, ಆದರೆ ಕೆಲವು ಕಡೆ ಅಂಗನವಾಡಿಗಳಿಗೆ ತಲುಪೂ ಇಲ್ಲ, ಗೋದಾಮುಗಳಲ್ಲಿ ಸಂಗ್ರಹಿಸಿ ಇಟ್ಟಿದ್ದಾರೆ. ಪೂರೈಕೆ ಮಾಡಿದ್ರೂ ಕೂಡ ಅದಕ್ಕೆ ಅಗತ್ಯವಾದಂತಹ ಸಾಫ್ಟ್ವೇರು, ಪೆನ್ ಡ್ರೈವು ಎಲ್ಲ ಸರಿಯಾಗಿ ಪೂರೈಕೆ ಆಗಿಲ್ಲ. ತಾಲೂಕುಗಳಲ್ಲಿ ಪೂರೈಸಲಾಗಿರೋ ಟಿವಿಗಳಿಗೆ ನೀಡುವಷ್ಟು ಹಣ ಆಡಳಿತಾತ್ಮಕ ನಿಧಿಯಲ್ಲಿ ಇಲ್ಲ ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪನಿರ್ದೇಶಕರು ಸಬೂಬು ಹೇಳ್ತಾ ಇದ್ದಾರೆ. ಇಂಥದ್ದೆಲ್ಲ ಲೋಪದೋಷಗಳು ಕಂಡು ಬರ್ತಿದೆ. ಆದರೆ ಇಲ್ಲಿ ಅನುಮಾನ ಇರೋದೇನು, ಈಗ ಪ್ರಶ್ನೆ ಹುಟ್ಕೊಂಡಿರೋದೇನು, ಟೆಂಡರ್ ಇಲ್ಲದೆ ಯಾಕೆ ಒಂದೇ ಕಂಪನಿಯ ಮೂಲಕ ಈ ರೀತಿ ಬಿಡಿ ಬಿಡಿ ಬಿಡಿಯಾಗಿ ಖರೀದಿ ಮಾಡಿರೋದು ಅನ್ನುವಂಥದ್ದು ಕಾದ್ ನೋಡೋಣ.
Laxmi Hebbalkar ಅವರ ಇಲಾಖೆ ಮತ್ತು ಮಂತ್ರಿಗಳು ಇದಕ್ಕೆ ಏನು ಉತ್ತರವನ್ನು ಕೊಡಲಿದ್ದಾರೆ ಅಂತ. ಸಣ್ಣ ಪುಟ್ಟ ಅಮೌಂಟು ಅನ್ನೋ ರೀತಿಯಲ್ಲಿ ಆಗ್ಬಿಡುತ್ತೆ. 30 ಕೋಟಿ 50 ಕೋಟಿ ಎಲ್ಲ ಈಗ ಲೆಕ್ಕಕ್ಕೆ ಇಲ್ಲ ಅನ್ನೋ ರೀತಿಯಲ್ಲಿ ಜನನೂ ಮರ್ತು ಬಿಡ್ತಾರೆ. ಸಾವಿರಾರು ಕೋಟಿದೆ ಮರ್ತು ಬಿಟ್ಟಿದ್ದಾರೆ. 5,000 ಕೋಟಿಯ ಗೃಹಲಕ್ಷ್ಮಿ 2 ತಿಂಗಳ ಹಣ ಎಲ್ಲಿಗೆ ಹೋಯಿತು ಅನ್ನೋದಕ್ಕೆ ಇದುವರೆಗೂ ಉತ್ತರವನ್ನು ಕೊಡಲಾಗ್ತಿಲ್ಲ. ಆರ್ಥಿಕ ಇಲಾಖೆ ಕೊಟ್ಟಿಲ್ಲ. ಸರಿ, ಆರ್ಥಿಕ ಇಲಾಖೆ ಯಾವಾಗ ಕೊಡುತ್ತೆ? ಅದಕ್ಕೂ ಉತ್ತರ ಬರ್ತಿಲ್ಲ. ಆರ್ಥಿಕ ಇಲಾಖೆ ಯಾರದ್ದು? CM ಸಾಹೇಬ್ರದ್ದು. ಅವರು ಕೂಡ ಅದನ್ನ ಉತ್ತರಿಸ್ತಿಲ್ಲ.
ಈಗ ನಿಮ್ಮ ಪ್ರಕಾರ ಎಷ್ಟು ತಿಂಗಳದ ಬ್ಯಾಲೆನ್ಸ್ ಇದೆ?
ಈಗಿನವರಿಗೆ, ಇವತ್ತಿನವರಿಗೆ.
ಬ್ರದರ್, ಒಂದು ನಿಮಿಷ ಹೇಳ್ತೀನಿ. 5 ತಿಂಗಳದ ಬ್ಯಾಲೆನ್ಸ್ ಇತ್ತು, ಈಗ 2 ತಿಂಗಳದ್ದು ಹಾಕಿದ್ದೀನಿ. ಮಾರ್ಚ್ ಮತ್ತು ಫೆಬ್ರವರಿದು, ಫೆಬ್ರವರಿ ಮಾರ್ಚಿದ್ದು ಅದು ಫೈನಾನ್ಸ್ ಡಿಪಾರ್ಟ್ಮೆಂಟು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬಗ್ಗೆ ಹೇಳ್ತಾರೆ. ನನ್ನ ಪ್ರಕಾರ ನನ್ನ ಕಡೆಯಿಂದ ಹೋಗಬೇಕಾಗಿರೋದು ಇನ್ನು 1 ತಿಂಗಳು.
2 ತಿಂಗಳು ಹಾಕ್ತೀರಿ ಮೇಡಮ್, ಅದು ಬ್ಯಾಲೆನ್ಸ್ ಇದೆಲ್ಲ ಈಗ ಅದೇ.
ಹೌದು ಹೌದು ಹೌದು.
ಹಾಗಾಗಿ ಇಲಾಖೆಯ ಮಂತ್ರಿಯಾಗಿರೋ Laxmi Hebbalkar ಅವರು ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಏನು ಉತ್ತರ ಕೊಡ್ತಾರೆ ಕಾದ್ ನೋಡಬೇಕು. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.